ಈ ಧಾನ್ಯಗಳನ್ನು ಬೆಳೆಸಿ ಈ ಗ್ಯಾಂಗ್ರೀನು, ಡಯಾಬಿಟೀಸು, ಬಿ ಪಿ ಇಂಥ ರೋಗಿಗಳಿಗೆ ಕೊಟ್ಟು ವಾಸಿ ಮಾಡಿ ಸಾವಿರಾರು ಜನಕ್ಕೆ.
ಹ್ಮ್. ಹ್ಮ್.
ನಾನು ನನ್ನ ಇಡೀ ವಿದ್ಯಾಭ್ಯಾಸದಲ್ಲೂ ಸೈನ್ಸ್ ಕಡೆ ಗಮನ ಇತ್ತು and botany, zoology, B S C, M S C chemistry ಮಾಡಿಕೊಂಡು ಆಮೇಲೆ ನಮ್ಮ ಟಾಟಾ ಇನ್ಸ್ಟಿಟ್ಯೂಟ್ ಇಲ್ಲೇ ಹತ್ತಿರದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ bio organic chemistry, bio chemistry, organic chemistry ಅದರಲ್ಲಿ ಪಿ ಹೆಚ್ ಡಿ ಮಾಡಿದ್ದು.
hmm hmm. ಹೌದು. ಹ್ಮ್ ಹ್ಮ್. ಬೆಂಗಳೂರು. ಹಾಂ. ಹಾಂ.
ಬೆನ್ನಲ್ಲೇ ನಾನು ಪಿ ಎಚ್ ಡಿ ಮಾಡಿದ್ದು ಸ್ಟೆರಾಯ್ಡ್ಸ್ ಮೇಲೆ,
ಸ್ಟೆರಾಯ್ಡ್ಸ್.
ಹ್ಮ್.
ಪ್ರಚೋದಕ ಪದಾರ್ಥಗಳು. ಅಂದರೆ ಗಂಡು ಮಗು ಯಾಕೆ ಗಂಡು ಮಗು ಆಗಿ ಇರ್ತಾರೆ, ಹೆಣ್ಣು ಮಗಳು ಹೆಣ್ಣು ಯಾಕೆ, ಆ ಪ್ರಚೋದಕ ಪದಾರ್ಥಗಳ ಸಮತೋಲನ ಏನು, ಆ ಸೂಕ್ಷ್ಮ ಅಂಶಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿ, ಅದರ ಜೊತೆಗೆ ಸೂಕ್ಷ್ಮಜೀವಿಗಳು, ಸ್ಟೆರಾಯ್ಡ್ಸ್, ಅದರ ಸಂಪರ್ಕ, ಅದರದ್ದ ಒಂದು ಇನ್ಫಾರ್ಮೇಷನ್, ಅದರ ಜೊತೆಗೆ ಆ ರೀತಿ ನನ್ನ ಇಡೀ ವೈಜ್ಞಾನಿಕ ವಿಚಾರಗಳು ಮೆತ್ತಿಗೆ ಭಯಾನಕವಾದ ಡಯಾಕ್ಸಿನ್ಸ್,
ಹ್ಮ್. ಹ್ಮ್. ಹ್ಮ್.
ಹ್ಮ್.
ಅಂದರೆ ಅದು ಸೂಕ್ಷ್ಮ, ಅಂದರೆ ನ್ಯಾನೋಗ್ರಾಮ್ಸಲ್ಲಿ ಮನುಷ್ಯರನ್ನು ಸಾಯಿಸುತ್ತೆ ಅಂಥ ಟಾಕ್ಸಿಕ್ ಮೆಟೀರಿಯಲ್ಸ್ ಮೇಲೆ ಮೈಕ್ರೋಬ್ಸ್ ಹೆಂಗೆ ಕೆಲಸ ಮಾಡ್ತವೆ, ಸೂಕ್ಷ್ಮಜೀವಿಗಳು ಹೆಂಗೆ ಕೆಲಸ ಮಾಡ್ತವೆ.
ಹೌದು. ಹ್ಮ್ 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 ಹ್ಮ್. ಹ್ಮ್ ಹ್ಮ್.
So toxic persistent waste of human generating this products, ಅದರಲ್ಲಿ ಯುದ್ಧದ ಸಾಮಗ್ರಿ ಟಿ ಎನ್ ಟಿ ಇಂಥ ಭಯಾನಕವಾದ ಪದಾರ್ಥಗಳ ಬಗ್ಗೆನೂ ಈ ಸೂಕ್ಷ್ಮಜೀವಿಗಳ ಒಂದು ಫರ್ಮೆಂಟೇಷನ್ ಪ್ರಾಸೆಸಸ್ಸು ಅಂಥದ್ರಲ್ಲಿ ವೈಜ್ಞಾನಿಕವಾಗಿ ಕೆಲಸಗಳನ್ನು ಮಾಡುತ್ತು.
hmm hmm. ಹ್ಮ್.
ಆಮೇಲೆ ಆಹಾರದ ಬಗ್ಗೆ ಗಮನ ತುಂಬ ಜಾಸ್ತಿ ಆಯಿತು ನಾನು
ಹ್ಮ್.
ಹ್ಮ್.
ಅಮೆರಿಕಾಗೆ ಹೋದ ಮೇಲೆ. ಯಾಕಂದರೆ ಅಲ್ಲಿನ ಆಹಾರ ಪದ್ಧತಿ ನೋಡಿದಾಗ ನನಗೆ ತುಂಬ ಬೇಜಾರಾಯಿತು.
ಓಕೆ. ಓಕೆ.
ಅಲ್ಲೇ ಆ್ಯಕ್ಚುಲಿ ಮೊದಲನೇ ಹಂತದಲ್ಲಿ ಹೆಣ್ಣು ಮಕ್ಕಳು ಎಂಟು ವರ್ಷಕ್ಕೆ ಮುಟ್ಟಾಗೋದು ಅನ್ನೋ ಕಂಡುಕೊಂಡು ತುಂಬ ಬೇಜಾರಾಯಿತು.
ಹ್ಮ್ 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 ಹ್ಮ್.
ಅಂದರೆ ಮಾನವ ಜಾತಿ ಈಗ ಹಾಲು ಕುಡಿಯೋದನ್ನು ನಾಳೆ ನಿಲ್ಲಿಸಿದ್ರೆ ಮೂರು ವರ್ಷದಲ್ಲಿ ಅರ್ಧಕ್ಕರ್ಧ ಹಾಸ್ಪಿಟಲ್ಸನ್ನು ನಾವು ಕ್ಲೋಸ್ ಮಾಡ್ಬೋದು.
ಹ್ಮ್.
ಓಹ್!
ಓಹೋ ಹೋ. ಓಕೆ.
ಸೊ ಈ ರೀತಿ ವಿಚಾರಗಳನ್ನು ನಾನು ವೈಜ್ಞಾನಿಕವಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಹಂತ ಹಂತವಾಗಿ ಕಲೆ ಹಾಕ್ತಾ ಹಾಕ್ತಾ ಕೊನೆಗೆ ಈ ಹೊರದೇಶದಲ್ಲಿ ಈ ಕಂಪ್ನಿಗಳಿಗೆ ಕೆಲಸ ಮಾಡೋದನ್ನು ಇಷ್ಟ ಆಗಲಿಲ್ಲ.
ಹ್ಮ್. ಇಷ್ಟ ಆಗಿಲ್ಲ. ಹಾಂ.
ಹ್ಮ್.
ಸೊ ನಮ್ಮ ದೇಶಕ್ಕೆ ಹೋಗಿ ನಿಜವಾದ ಆಹಾರದ ಮೇಲೆ ನಮ್ಮ ಹಿರಿಯರು ತಿಂತ ಇದ್ದ ಆಹಾರದ ವೈಜ್ಞಾನಿಕತೆಯನ್ನು ಸಾಫಲ್ಯ ಮಾಡ್ಕೋಬೇಕು ಅನ್ನುವುದು ತುಂಬ ತವಕ ಶುರುವಾಯಿತು.
ಹ್ಮ್. ಹಾಗಾಗಿ ವಾಪಸ್ ಬರ್ತೀರಿ.
ಹಾಗಾಗಿ ವಾಪಸ್ ಬಂದೆ.
ಹಾಂ.
ಆದರೆ ನನ್ನ ದುರದೃಷ್ಟಕ್ಕೆ ನಮ್ಮ ವೈಜ್ಞಾನಿಕ ಸಂಸ್ಥೆಗಳು ಸಮೇತ ಈ ಪಾಶ್ಚಾತ್ಯ ಅಂಧಾನುಕರಣದಲ್ಲಿ ಇಟ್ಕೊಂಡು, ಸೊ ಅದಕ್ಕೆ ಇದೆಲ್ಲ ಸರಿ ಇಲ್ಲ ಅಂತ ಸ್ವತಂತ್ರ ವಿಜ್ಞಾನಿ ಅಂತ ನಾನೇ ಒಂದು ಬಿದರಹಳ್ಳಿ ಅಂತ ಊರಲ್ಲಿ ಒಂದಿಷ್ಟು ಜಾಗ ತಗೊಂಡು ಅಲ್ಲೇ
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ವ್ಯವಸಾಯದ ಬಗ್ಗೆನೂ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದು.
ಹ್ಞೂ
ಈ ಧಾನ್ಯಗಳನ್ನು ಬೆಳೆಸಿ ಈ ಗ್ಯಾಂಗ್ರೀನು, ಡಯಾಬಿಟೀಸು, ಬಿ ಪಿ ಇಂಥ ರೋಗಿಗಳಿಗೆ ಕೊಟ್ಟು ವಾಸಿ ಮಾಡಿ ಸಾವಿರಾರು ಜನಕ್ಕೆ ಇದರ ಮಹತ್ವವನ್ನು.
ಹ್ಞೂ ಹ್ಞೂ
ಸೊ ನೈನ್ಟೀನ್ ನೈಂಟಿ ಸೆವೆನ್ನಿಂದ ವಾಪಸ್ ಬಂದು ಎರಡು ಸಾವಿರ ಐದು ತನಕ ಬರೀ ಪ್ರಯೋಗಗಳನ್ನು ಮಾಡಿದ್ವಿ.
ಓಕೆ.
ಹ್ಮ್.
ಒಂದು ಮಾತು ಮಾತಾಡಿಲ್ಲ, ಯಾಕಂದರೆ ನನಗೆ ಗೊತ್ತಿತ್ತು, ಬಟ್ ಪ್ರಾಯೋಗಿಕವಾಗಿ ಮಾಡಿದ ಮೇಲೇ ಅದನ್ನು ಜನರ ಮುಂದೆ, ಯಾಕಂದರೆ ಇಲ್ಲಿ ತನಕ ಯಾರೂ ರಿಸರ್ಚ್ ಮಾಡಿಲ್ಲ.
ಹ್ಞೂ ಹ್ಞೂ ಹೌದು, ಕರೆಕ್ಟ್. ಹ್ಞೂ
ಈಗ ಎಲ್ಲೋ ಎಲ್ಲರೂ ತಿಂತಾಯಿದ್ರು ಅದು ಇದು ಅಂತ ನಾವು ಉಲ್ಲೇಖನಗಳಿದೆ, ಬಟ್ ಯಾಕೆ ತಿಂತಾಯಿದ್ರು, ಹೆಂಗೆ ಅವ್ರಿಗೆ ನಿರೋಗ
ಹೌದು. ಹೌದು
ಹ್ಮ್.
ಜೀವನ ಇತ್ತು ಅನ್ನೋದಕ್ಕೆ ಪ್ರಜ್ಞಾಪೂರ್ವಕವಾಗಿ ವೈಜ್ಞಾನಿಕವಾಗಿ ನಾವು ಸಾಬೀತು ಮಾಡಿ ಪುರಾವೆಗಳನ್ನು ತೋರಿಸ್ಬೇಕು.
ಹೌದು. ಹ್ಞೂ
ಸೊ ಆ ಒಂದು ಕೆಲಸದಲ್ಲಿ ಎಂಟು ವರ್ಷ ನಾವು ಒಂದು ಸಣ್ಣ ಕ್ಲಿನಿಕ್ಕನ್ನು ಶುರು ಮಾಡಿ ಅಲ್ಲಿ ಬರುವ ರೋಗಿಗಳಿಗೆ ಈ ಆಹಾರ ಪದ್ಧತಿಯನ್ನು ಕೊಡ್ತಾ ಅವರು ವಾಸಿಯಾಗೋದನ್ನು ರೆಕಾರ್ಡ್ ಮಾಡಿಕೊಂಡು ಒಂದಲ್ಲ ಎರಡಲ್ಲ ನೂರು, ನೂರ ಐವತ್ತು, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಆ ರೀತಿ ಜನರಿಗೆ ಒಳ್ಳೆಯದಾಗೋದನ್ನು ಕಂಡು
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಮುಂಚೆಯಿಂದನೇ ಈ ತವಕ ಇದೆ. ಸೊ ಇದನ್ನು ನಿರ್ಧಾರ ಮಾಡಿ ಸಣ್ಣ ಸಣ್ಣ ಪುಸ್ತಕಗಳು ಬರೆಯೋದು,
ಹೌದು ಹೌದು.
ಊರುಗಳಿಗೆ ಹೋಗಿ ವಿಷಯಗಳ ಬಗ್ಗೆ. ಮೋಸ ಏನಾಗಿದೆ ಅಂದರೆ ಬೀಜಗಳನ್ನು ಸಿಗ್ತಾ ಇರಲಿಲ್ಲ.
ಓಹೋ ಹೋ, ಹೌದಾ ಸರ್?
ಹ್ಮ್.
ಸೊ ಕೊರಲೆ ಬೀಜ, ಆರ್ಕ ಬೀಜ ಎಲ್ಲರೂ ಏನು ಮಾಡ್ಕೊಂಡಿದ್ದಾರೆ, ಅದು ಹಕ್ಕಿಗಳು ತಿನ್ನೋದು, ಹಂದಿಗಳು ತಿನ್ನೋದು ಅಂತ ನಂಬಿಟ್ಟಿದ್ದೀವಿ ನಾವು.
ಹಾಂ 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 ಹೌದು. ಹಾಂ ಹ್ಞೂ ಹೌದು.
ಹ್ಮ್.
ಸೊ ಪಾರಂಪರಿಕವಾಗಿ ಸಾವಿರಾರು ತಲೆಮಾರುಗಳು ಊಟ ಮಾಡಿದ್ದು ಧಾನ್ಯಗಳನ್ನು ನಮ್ಮ ಊಟ ಅಲ್ಲ ಅಂತ ನಂಬಿಕೊಂಡು ಅದನ್ನು ಹಕ್ಕಿಗಳಿಗೆ, ಹಂದಿಗಳಿಗೆ ಹಾಕ್ಕೊಂಡು, ಎಮ್ಮೆಗಳಿಗೆ, ಹಳ್ಳಿಗಳಲ್ಲಿ ಇವತ್ತಿಗೂ ಅದು ಎಮ್ಮೆ ಊಟ ಅಂತ ಇಷ್ಟು ಮೋಸ ಆಗಿದೆ ಅಂತ ಅದರಿಂದ ನಾನು ಹೇಳೋಕ್ಕೆ ಶುರು ಮಾಡಿದ್ದು.
ಹ್ಞೂ ಹ್ಞೂ ಹೌದು. ಹೌದಾ? ಹ್ಞೂ ಓಕೆ.
ಈ ಅದರಲ್ಲಿದ್ದ ನಾರಿನ ಅಂಶ ಅದ್ಭುತವಾದ ಆಹಾರದ ಒಂದು ನಮಗೆ ಭಾಗ ಆಗಿರಬೇಕು ಅನ್ನೋದು ಇಡೀ ಪ್ರಪಂಚದಲ್ಲಿ ಯಾವ ತಜ್ಞರು ಹೇಳ್ತಾ ಇಲ್ಲ.
ಹ್ಞೂ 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 ಹೇಳ್ತಾ ಇಲ್ಲ ಸರ್. ಇನ್ಫ್ಯಾಕ್ಟ್ ಅಂದರೆ ಸ್ಟಿರಾಯ್ಡ್.